Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. I hope ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇನ್ನು ಇದು ನನ್ನ ಚಾನಲ್ನಲ್ಲಿ introduction ವಿಡಿಯೋ ಆಗಿರುತ್ತೆ. ನಾನು ನನ್ನ ಚಾನಲ್ನಲ್ಲಿ ಆಲ್ರೆಡಿ 7-8 ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯಾವುದೇ ವಿಡಿಯೋದಲ್ಲಿ ನನ್ನ ಬಗ್ಗೆ ಆಗಲಿ ನನ್ನ ಚಾನಲ್ ಬಗ್ಗೆ ಆಗಲಿ ಯಾವುದೇ ವಿವರ ಕೊಟ್ಟಿರಲಿಲ್ಲ. ಸೊ ಅದಕ್ಕೋಸ್ಕರ ನನ್ನ ಪರಿಚಯ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಿದ್ದೀನಿ. ಇನ್ನು ನನ್ನ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಮಾತಾಡ್ತಿರೋದು ಇದೇ ಫಸ್ಟ್ ಟೈಮ್. ಭಯನೂ ಆಗ್ತಿದೆ, ಹಾಗೆ ನರ್ವಸ್ ಕೂಡ ಆಗ್ತಿದ್ದೀನಿ. I hope ಮುಂದೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ. ಇನ್ನು ನನ್ನ ಚಾನಲ್ ಬಗ್ಗೆ ಹೇಳಬೇಕು ಅಂತ ಅಂದರೆ ಇದು ಒಂದು ವ್ಲಾಗಿಂಗ್ ಚಾನಲ್. ನನ್ನ ಚಾನಲ್ನ ಪೂರ್ತಿ ನೇಮ್ ಬಂದು manaviumeshkannadavlogs. ಇನ್ನು ನನ್ನ ಚಾನಲ್ನಲ್ಲಿ daily vlogs, cooking videos, travelling, recipes, remedies and unboxing videos, product review, food review, ಈ ಎಲ್ಲ ಕಂಟೆಂಟ್ ಇರೋ ವೀಡಿಯೋಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಟೈಮ್ ಸಿಕ್ಕರೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಇದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಅಂತೂ ಬೇಕೇ ಬೇಕು. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಇಷ್ಟು ನನ್ನ ಚಾನಲ್ನ introduction ಆಯಿತು ಅಂದರೆ, ಇನ್ನು ನನ್ನ ಸೆಲ್ಫ್ introduction, ಇನ್ನು ನನ್ನ ಬಗ್ಗೆ ಹೇಳಬೇಕು ಅಂತ ಅಂದರೆ ನನ್ನ ಹೆಸರು manavi umesh. ನನಗೆ ಮದುವೆ ಆಗಿದೆ. ನನ್ನ ಗಂಡನ ಹೆಸರು ಬಂದು ಉಮೇಶ್. ಇನ್ನು ನನಗೆ 3 ವರ್ಷದ ಮಗ ಕೂಡ ಇದ್ದಾನೆ, ಅವನ ಹೆಸರು ಬಂದು ಮೋಕ್ಷಿತ್. ಇನ್ನು ನಾನು ಹುಟ್ಟಿದ್ದು, ಬೆಳೆದಿದ್ದು, ಎಜುಕೇಷನ್ ಮಾಡಿದ್ದೆಲ್ಲ ಹಾಸನ್ ಡಿಸ್ಟಿಕ್ ಚನ್ನರಾಯಪಟ್ಟಣ ತಾಲೂಕಲ್ಲೇ. ಬಟ್ ನಾನು ಇವಾಗ ಇರೋದು ತುಮಕೂರಲ್ಲಿ, ಯಾಕಂದರೆ ನನ್ನ ಮದುವೆ ಮಾಡಿಕೊಟ್ಟಿರೋದು ತುಮಕೂರಲ್ಲಿ, ಹಾಗಾಗಿ ನಾನು ತುಮಕೂರಲ್ಲೇ ವಾಸವಾಗಿದ್ದೀನಿ. ಇನ್ನು ನನ್ನ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬೇಕು ಅನ್ನೋದು ತುಂಬ ದಿನಗಳ ಆಸೆನೇ ಆಗಿತ್ತು, ಬಟ್ ಆಗಿರಲಿಲ್ಲ. ಇವಾಗ ಓಪನ್ ಮಾಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ನಮ್ಮಂಥ ಬಿಗಿನರ್ಸ್ಗೆ ನಿಮ್ಮೆಲ್ಲರ ಸಪೋರ್ಟ್ ಅಂತೂ ಖಂಡಿತ ಬೇಕೇ ಬೇಕು. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಮತ್ತು ನಾನು ಮಾಡೋ ವೀಡಿಯೋಸು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಓಕೆ ಗೈಸ್, ನಾನು ಈ ವಿಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. Thank you all.